ಎಲ್ಲರಿಗೂ ನಮಸ್ಕಾರ. ಏನಪ್ಪ ಅಂತಂದ್ರೆ ವಿಡಿಯೋ ನೋಡ್ತೀರಿ, ಭಾಳ ಚಲೋ ಸಪೋರ್ಟ್ ಮಾಡ್ತೀರಿ, thank you so much. ನನ್ನಿಂದನೇ correct ಹಾಕೋಕ್ಕಾಗವಲ್ತಷ್ಟೇ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ನಾಳೆ ಬಿಟ್ಟು ನಾಡ್ದ ಗುರುವಾರ ದಿನ ನಾನು ಊರಿಗೆ ಹೊಂಟೇನಿ ರೀ. ಊರಿಗೆ ಅಂತಂದ್ರೆ ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್, ಮಹಾಬಲೇಶ್ವರ, ತ್ರಯಂಬಕೇಶ್ವರ, ಒಟ್ಟಿನಲ್ಲಿ ಆ ಕಡೆ ಪೂರ್ತಿ ನೇಪಾಳ, ಕಠ್ಮಂಡು ಆ ಕಡೆ ಒಂದು ಹದಿನೈದು ದಿನ ಹೋಗ್ತಾ ಇದೀವಿ. ಯಾವ್ಯಾವ ಊರದಾವ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ನೋಡ್ಬೇಕನ್ನೋ ಉದ್ದೇಶ. ರಾಮೇಶ್ವರಂ ಒಂದು ನೋಡೇನಿ, ಆಮೇಲೆ ಶ್ರೀಶೈಲ ಮಲ್ಲಿಕಾರ್ಜುನ ಅದನ್ನು ನೋಡೇನಿ. ಎರಡು ಜ್ಯೋತಿರ್ಲಿಂಗ ನಾ ಇಲ್ಲೇ ನೋಡೇನಿ. ಉಳಿದಿದ್ದ ಹತ್ತು ಜ್ಯೋತಿರ್ಲಿಂಗ ನೋಡ್ಬೇಕನ್ನೋ ಉದ್ದೇಶಕ್ಕೆ ಹೊಂಟೇನಿ. ಕೇದಾರ್ನಾಥ್ ಒಂದು ಆಪ್ಷನ್ ಇಟ್ಕೊಂಡೇವಿ, ನೋಡೋದು ಆದ್ರೆ ಟೈಮ ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲ. ನಾನು, ನಮ್ಮ ಮನೆಯವರು, ನಮ್ಮವ್ವ, ನಮ್ಮಪ್ಪ, ನಾನು, ನನ್ನ ಮಗಳು, ನಾವು ಐದು ಮಂದಿ ಹೊಂಟೇವ್ರಿ ಕಾರ್ನ್ಯಾಗ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹದಿನೈದು ದಿನ ಏನಪ್ಪ ಅಂದರೆ ವಿಡಿಯೋ ಹಾಕ್ತೇನೆ ನಾನು, ಒಟ್ಟ ತಪ್ಪಿಸೋದಿಲ್ಲ. ವಿಡಿಯೋ ಈಗ ಆಲ್ರೆಡಿ ಸ್ಟಾಕ್ ಮಾಡಿ ಇಟ್ಕೊಳಕತ್ತೀನಿ. ವಿಡಿಯೋನ ವಿಡಿಯೋ ಹಾಕ್ತೀನಿ. ಸ್ವಲ್ಪ ಟೈಮ್ ಕೆಲವೊಂದು ಕಡೆ ನೆಟ್ವರ್ಕ್ ಇರಲ್ವಲ್ಲ, ಅಂತಲ್ಲಿ ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಕಂಟಿನ್ಯೂಸ್ ವಿಡಿಯೋ ಹಾಕೊಂತ ಹೋಗ್ತೀನಿ. ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಆದರೆ ಅಡ್ಜಸ್ಟ್ ಮಾಡ್ಕೊರಿ. ನಿಮ್ಮ ಸಪೋರ್ಟು, ಪ್ರೀತಿ, ವಿಶ್ವಾಸ ಸದಾ ಹಿಂಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಊರಿಗೆ ಹೊಂಟೇನಿ, ಎಲ್ಲರೂ ಆಲ್ the best ಹೇಳ್ರಿ. ಹನ್ನೆರಡು ಅದು ಜ್ಯೋತಿರ್ಲಿಂಗಗಳನ್ನು ಇಷ್ಟೆಲ್ಲ ಹೋಗಿ ನೋಡ್ಕೊಂಡ್ರೆ ಅದು ಒಂದು ಅದೃಷ್ಟನೇ, ಖುಷಿ ನನಗೆ ಹೊಂಟಿದ್ದಕ್ಕೆ. ಅದಕ್ಕೆ ನಾಳೆ ಬಿಟ್ಟು ನಾಡ್ದು ಹೊಂಟೇವಿ. ಚಿನ್ನು ನಾಳೆ ಎಕ್ಸಾಮ್ ಮುಗಿತೈತಿ. ಮತ್ತೇನು ಹೇಳಿ, thank you so much. ಎಲ್ಲರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ವಿಡಿಯೋ ಖಂಡಿತ ಹಾಕ್ತೀನಿ, ವಿಡಿಯೋ ಮಾತ್ರ ಗ್ಯಾಪ್ ಮಾಡಲ್ಲ, ವಿಡಿಯೋ ಹಾಕ್ತೀನಿ. ಅದೇ ಟೈಮ್ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ. ಆಮೇಲೆ ಕಮೆಂಟಲ್ಲಿ ಹೋದ ಸಲ ಕೇಳಿದ್ರಿ, ಈ ಸಲನೂ ಕೇಳ್ಬೋದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕೆ ನಿಮ್ಮ ತಂದೆ ತಾಯಿ ಅಷ್ಟೇ ಕರ್ಕೊಂಡು ಹೋಗ್ತೀರಿ, ಅವ್ರ ತಂದೆ ತಾಯಿ ಕರ್ಕೊಂಡು ಹೋಗಂಗಿಲ್ಲ ಅಂತ ಕೇಳ್ಬೋದು. ಹೋದ ಸಲ ಕೇಳಿದ್ರಿ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಏನೂ ಇಲ್ಲ ರೀ ಅಂತದ್ದು. ನಮ್ಮ ಮಾವರಿಗೆ ಪ್ಯಾರಲಿಸಿಸ್ ಆಗೈತಿ, ಅವರಿಗೆ ಊರ ಮ್ಯಾಗ ಅಡ್ಡಾಡೋಕ್ಕಾಗಲ್ಲ. ಇನ್ನು ನಮ್ಮ ಅತ್ತಿಯವರು ಮೊನ್ನೆ ಗುಡಿಗೆರೆಯಾಗ ಅವ್ರ ಮಗಳು, ಅಳಿಯ, ಮೊಮ್ಮಗ, ಮೊಮ್ಮಗಳು ಮತ್ತು ಊರಲ್ಲಿ ಯಾರೋ ಒಬ್ರು ಅಷ್ಟರು ಎರ್ಟಿಗಾ ಗಾಡಿ ಮಾಡ್ಕೊಂಡು ಹತ್ತು ದಿನ ಪ್ರಯಾಗ್ರಾಜ್ ಪ್ರತಿಯೊಂದು ಎಲ್ಲ ಊರು ಹೋಗಿ ನೋಡ್ಕೊಂಡ್ ಬಂದಾರ ಅವರು ಮೊನ್ನೆ ಹೋಗಿ. ಅವಾಗ ನಾವು ಹೋಗಕ್ಕೆ ನಮ್ಮ ಚಿನ್ನನ್ ಸ್ಕೂಲ್ ಇತ್ತು, ನಾವು ಹೋಗಕ್ಕೆ ಆಗಲಿಲ್ಲ. ಆಮೇಲೆ ಮನ್ಯಾಗ ಎಲ್ಲ ಉಳ್ದವ್ರದ್ದು ಹೆಂಗೈತೆ ಅಂದ್ರೆ ಅವ್ರವ್ರ ಮಕ್ಕಳದ ದೊಡ್ಡ ದೊಡ್ಡ ಎಜುಕೇಷನ್, ನಮ್ಮ ಭೂಮಿಕಾ ಪ್ರತಿಯೊಬ್ಬರು ಡಾಕ್ಟರ್ ಇಂಜಿನಿಯರ್ ಕಲಿಯಾಕತ್ತಾರ. ನಮ್ಮ ಆಂಟಿ ಮಕ್ಕಳು ಅವ್ರಿಗೂ ಬರೋಕ್ಕಾಗಂಗಿಲ್ಲ. ಇನ್ನು ನನ್ನ ವಾರಗಿತ್ತಿ ಮಕ್ಕಳು ಅವರು ಅವ್ರದ್ದು ಎಕ್ಸಾಮ್ ಅದಾವು. ಆಮೇಲೆ ಮುಗಿದ್ಮೇಲೆ ಅವ್ರು ಇಲ್ಲಿ ಅವರು ಹಳ್ಳಿಗೆ ಹೋಗ್ತಾರೆ ಕುಬಳಕ್ಕ. ಹಿಂಗೆಲ್ಲ ಕೆಲಸ ಇರೋದ್ರಿಂದ ಅವ್ರವ್ರ ಟೈಮ್ ಆದಾಗ ಅವ್ರವ್ರು ಹೋಗಿ ಬರೋದು ಅಂತ ಅನ್ಕೊಂಡೇವೆ ಅಷ್ಟೇ. ಈಗ ನಾವು ಖಾಲಿ ಇದೇವೆ ಸದ್ಯಕ್ಕೆ ಸದ್ಯಕ್ಕೆ ನಾವು ಹೊಂಟೇವಿ. ಮೊನ್ನೆ ಅಮ್ಮ ಹೋಗಿ ಬಂದಾರ್ರಿ. ಬರ್ರಿ ಕತಿ ಕಡೆ ಹೋಗೋಣ. ಅಲ್ಲ, ಇನ್ನೂ ನಮ್ಮ ಕಡೆ ಏನು ಕೆಲಸನ ಆಗಿಲ್ಲಲ್ಲಿದೆ. ತೋಡ್ ತೋಡ್ ಹಿಂಗ ಬಿಟ್ಟಾವು ಅರ್ಧಂಬರ್ಧ ಮಣ್ಣು ಹಾಕಿ. ಏನ್ರಿ ನಾನು ಹೇಳ್ದಂಗೆ ಇದನ್ನ ಇದನ್ನೇ ಮಾಡಿಲ್ಲಲ್ರಿ ಪ್ಲಾನ್.
ನೀ ಹೇಳ್ದಂಗೆ ಮಾಡೈತಲ್ಲೋ ಪ್ಲಾನ್, ಮತ್ತು ಹೇಳ್ದಂಗೆ ಮಾಡಿಲ್ಲ ಅಂತಿ. ಹಾಂ, ಅಲ್ಲ, ನೀ ಹೇಳ್ದಂಗೆ ಕಿಚನ್, ಈ ಕಡೆ ಬೆಡ್ರೂಮ್, ಈ ಕಡೆ ಬಾತ್ರೂಮ್, ಈ ಥರ ಎಲ್ಲ ಮಾಡೈತಲ್ಲ, ಮತ್ತಿನ್ನೇನಾಗಬೇಕಿತ್ತ?
ಮುಂದೊಂದು ಉಯ್ಯಾಲೆ ಹಾಕಕ್ಕ ಹಿಂಗ ಬಾಲ್ಕನಿಗತೆ ಬಿಡು ಅಂತ ಹೇಳಿದ್ದಿಲ್ಲನ? ಆ ಅದ್ರದ್ದು ಸ್ಪೇಸೇ ಇಲ್ಲ. ಅದು ಹೋಗ್ಲಿ ಬಿಡ್ರಿ, ಅದನ್ನ ಅದು ಆಮೇಲೆ ಮತ್ತೆ ಬೇಕಾದ್ರೆ ಮನೆ ಕಟ್ಸಿಂದು ಮ್ಯಾಗ ಮಾಡ್ಕೋಬೋದು. ಅಲ್ಲ, ಬಚ್ಚಲ ಈ ಕಡೆ ಆಗ್ಲಿ ಅಂತ ಹೇಳಿದ್ದೆ ನಾನು. ಹಾಂ, ನೀವು ಆ ದಿಕ್ಕಿಗೆ ಒಯ್ದಿಟ್ಟಿರಲ್ಲ.
ನೋಡ, ನಿನಗೆ ಬೇಕಾದಂಗೆ ಕಟ್ಸಕ್ ಆಗಂಗಿಲ್ಲ. ವಾಸ್ತು ಪ್ರಕಾರ ನೋಡ್ಬೇಕಾಕತಿ. ವಾಸ್ತು ಪ್ರಕಾರ ಬಚ್ಚಲ ಆ ಕಡೆ ಬರ್ಬೇಕು, ಆ ಕಡೆ ಬರ್ಬೇಕು.
ಹ್ಞೂ ಮಳ್ಳಿ ಗಂಡನ ಕುಟಿ ಏನೋ ಮಾತಾಡಕತ್ತಾಳಲ್ಲ. ಛೇ, ಆದರೂ ಆಕಿ ಮನೆ ತಳಪಾಯ ಭಾಳ ದೊಡ್ಡದು ಕಾಣಕತ್ತಲ್ಲ. ನನ್ನ ಮನೆ ಇದೆ ಪಾಪ, ನಮ್ಮ ತಂಗಿ ಮನೆ ಇಟ ಕಾಣಕತ್ತೈತಿ. ಹ್ಞೂ ಏನು ಅತ್ತಿಯರ್ ಆ ಕಡೆ ಒಂಥರ ಈ ಕಡೆ ಒಂಥರ ಹಾಕಿದ್ರಲ್ಲ ಮತ್ತೆ ಏನಪ್ಪ. ಏನ್ರಿ ಬ್ಯಾಂಕ್ನಾಗ ಲೋನ್ ತಗ್ಸೇವಿ ಏನ ಅತ್ತಿಯರ ಮಾವಾರ ಎಷ್ಟು ಕೊಡ್ತಾರ ಕೊಡ್ಲಿ, ಉಳ್ದಿದ್ದು ನಮ್ಮ ರೊಕ್ಕ ಹಾಕಿ ಏನು ಸ್ವಲ್ಪ ನಾವು ನಮ್ಗೆ ಹೆಂಗೆ ಬೇಕಂಗೆ ಚಲೋ ತಂಗ ಒಳಗೆ ವಾರ್ಡ್ರೋಬ್ ಅವೆಲ್ಲ ಈ ಥರದ್ದೆಲ್ಲ ಚಲೋ ಚಲೋ ಮಾಡಿಸ್ಕೊಳ್ಳೋಣಂತ. ಏನು ಅವೆಲ್ಲ ಇಲ್ದ ಇರಕ್ಕೆ ಆಗಂಗಿಲ್ಲ. ಈಗ ಹೇಳಕತ್ತೀನಿ, ಮನೆ ಸಿಸ್ಟಮೆಟಿಕ್ ಆಗ್ಬೇಕಂದ್ರೆ ಸಿಸ್ಟಮೆಟಿಕ್ ಆಗ್ಬೇಕು. ಹ್ಞೂ ಮನೆ ಕಟ್ಟಿದ್ವಿ ಇದ್ವಿ ಅಂತಂದ್ರೆ ಅಲ್ಲದು. ಅದಕ್ಕೆ
ಹ್ಞೂ ಮಾರಾಯ, ಸಿಸ್ಟಮೇ ಆಗಾಕತ್ತ ತಗೋ. ಇಲ್ಲಂತ ಯಾರಂದ್ರೆ ನಿನಗೆ?
ಏನೋ ಗುಸು ಗುಸು ಹಚ್ಚಾರ. ಹ್ಞೂ ಇಲ್ಲೇ ಎರೆ ಮಣ್ಣು ಹಾಕ್ಸಿ, ಎರೆ ಮಣ್ಣಿಗೆ ಮನೆ ಗಟ್ಟಿ ಕುಂದಿರ್ತತನ? ಹ್ಞೂ ಗಟ್ಟಿ ಕುಂದ್ರಲ್ಲವ, ಕೆಂಪು ಮಣ್ಣಿಗೆ ಗಟ್ಟಿ ಕುಂದ್ರೋದು. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಇರ್ಬೇಕು ಇವರಿಗೆ. ಹ್ಞೂ ಹೊಕ್ಕೆನ್ ತಡಿ ನೋಡಣ ರೀ, ನಮ್ಮ ಮನೆ ನೋಡಿ ಹೊಟ್ಟೆ ಉರಿಯಾಕತ್ತೈತೆ ಈಗ.
ಥ, ನೀವು ಹೆಣ್ಮಕ್ಳು ಇಂಥ ಮಾತು ಬಿಡ್ತೀರನ? ಹೊಟ್ಟೆ ಉರಿಯಾಕತ್ತಂತ. ಅದ್ಯಾಕೆ ಉರಿಬೇಕು? ಅವರಿಗೆ ಹಿರಿಯಾರು ಭಾಳ ಬದುಕಿದ ಮನಿ ಬಿಟ್ಟು ಕೊಟ್ಟತಿ ದೊಡ್ಡೋರವ್ರು. ಈಗ ಕಟ್ಟಿಸ್ಕೊಂತಾರ ನನಗೆ ನಮ್ಮ ತಮ್ಮಗ ಏನು ಅದು ನೆನಪಿರ್ಲಿ, ಹೊಟ್ಟೆ ಯಾಕೆ ಉರಿಬೇಕು?
ಏ ಅಲ್ರಿ, ನಿಮ್ದೊಂದ ತಗ ಅತ್ತಿಗೆಮ್ಮ ಅಂದ್ರೆ ಅದು ಏನು ಪ್ರೀತಿ ಏನ, ಇನ್ನೂ ಅತ್ತಿಗೆಮ್ಮ ಭಾಳ ಚಲೋ ಇದ್ದಿದ್ರೆ ಏನಿತ್ತವ. ಅಲ್ರಿ ನಾ ಹೇಳಿದ್ದ ಏನ ಇದು ಅವ್ರ ತಂಗಿ ಮನಿ, ತಂಗಿ ಮನಿ ಹಿಂಗಾತ ಹಂಗಾತಂತ ಏನಾರ ಮನ್ಸಿಗೆ ಅನ್ಸಾಕತ್ತೇನು ಯಾರಿಗೆ ಗೊತ್ತು. ಅತ್ತಿಯರ ಅತ್ತಿಯರ ಎದಕ್ಕೆ ಅತ್ತಿಯರ್ ಕರೆಯಕ್ಕೆ ಹೋದ್ಲಲ್ಲಿಕ್ಕಿ? ಹ್ಞೂ ಏನ ಅನ್ಸೈತಿ. ಹ್ಞೂ ಅದಕ್ಕೆ ಹೇಳಕ್ಕೆ ಹೋದ್ಲ ಏನು ಯಾರಿಗೆ ಗೊತ್ತು. ಏನ್ರಿ ಈಕೆ ಏನು ಕೆಲಸ ಮಾಡ್ಯಾಳ ಗೊತ್ತನ? ಹಾಂ ಅಲ್ರಿ, ನಮ್ಮ ಆಫೀಸ್ನ್ಯಾಗ ಅದು ನನ್ನ ಫ್ರೆಂಡೇ ರೀ. ಈಗ ನಿಮ್ಗೆ ಗೊತ್ತಲ್ಲ, ಮೊದ್ಲಿಂದನೂ ನಾವು ಸ್ವಲ್ಪ ಎಲ್ಲರನ್ನೂ ಹಚ್ಕೊಳ್ಳೋದು ಮಾತಾಡೋದು ಜಾಸ್ತಿ ಅಲ್ಲ. ಅದನ್ನ ಅತ್ತಿಯರ ಮುಂದೆ ತಪ್ಪಾಗಿ ಅವ್ರಿಗೆ ಅರ್ಥ ಆಗೋಂಗೆ ಹೇಳ್ಬಿಟ್ಟಾಳ ನೋಡ್ರಿ. ಇದು ಸರಿ ಏನ್ರಿ ಈಕೆ ಮಾಡಿದ್ದಂಗಾರ?
ಏನು ತಪ್ಪಾಗ ಅರ್ಥ ಆಗಂಗ?
ಆಫೀಸ್ನ್ಯಾಗ ನನ್ನೊಬ್ಬ ಫ್ರೆಂಡ್ ಅದಾರ, ಗಂಡ್ಮಕ್ಳು ಹೆಣ್ಮಕ್ಳು ಮತ್ತೆ ಅಂದಮೇಲೆ ಎಲ್ಲರ ಜೊತೆಗೆ ಇರ್ತಾರೆ ಫ್ರೆಂಡ್ ಅಂದಮೇಲೆ, ಹೌದಿಲ್ಲ? ಅದನ್ನ ಈಕಿ ಅತ್ತಿಯರ ಮುಂದೆ ನನಗೇನೋ ಯಾರ್ದೋ ಜೊತೆಗೆ ಸಂಬಂಧ ಐತೇನೋ ಅನ್ನೋ ಅರ್ಥಕ್ಕೆ ಬಾಯಿಗೆ ಬಂದಂಗೆ ಹೇಳಾಳ್ರಿ. ಎಷ್ಟು ಬೇಜಾರಾದ್ ಗೊತ್ತ ನನಗೆ.
ಹೌದಾ? ಹೌದು, ಹಂಗ್ಯಾಕ ಅತ್ತಿಗೆ ಮಗ ಅನ್ನಿಸ್ತ?
ಮೊನ್ನೆ ಫೋನ್ ಬಂದಿತ್ತು, ಮಾತಾಡತ್ತಿದ್ದೆ. ಹಾಂ ಅದಕ್ಕೆ ಮಾತಾಡತ್ತಾಗ ಯಾರು ಏನು ಎತ್ತ ಅಂತೇಳಿ ನೋಡ್ಕೊಂಡಾಳ. ಹಾಂ ಆಫೀಸ್ಗೆ ಯಾಕೆ ಬಂದಿಲ್ಲ ಅಂತ ಕೇಳಕ್ಕೆ ಹಚ್ಚಿದ್ರು. ಏನಾತು ಕೇಳಿದ್ರೆ ಅದನ್ನೇ ದೊಡ್ಡ ಇಶ್ಯೂ ಮಾಡಿ ಈ ಕೆದಳಲಿಕ್ಕೆ ಈಕೆ ಅತ್ತಿಗೆ ಮುಂದೆ ಅತ್ತಿಯವ್ರ ಮುಂದೆ ಏನೇನೋ ಬಾಯಿಗೆ ಬಂದಂಗೆ ಹೇಳ್ಬಿಟ್ಟಾಳ್ರಿ.
ಹೌದು, ನೀ ಆಫೀಸಿ ಅಂದ್ರೆ ಕೇಳ್ದಾರ ಯಾರ ಸರಾ?
ಅಲ್ಲ, ನನ್ನ ಆಫೀಸ್ ಕೊಲೀಗ್.
ಓಯ್, ನೀನು ಆಫೀಸಿಗೆ ಹೋಗು ಬಿಡು, ಅದು ನಿನಗೆ ಬಿಟ್ಟಿದ್ದು. ಅದನ್ನ ಕೇಳಕ್ಕೆ ಮ್ಯಾಗ ಸರ್ ಅದಾರ, ಇವ ಯಾಕೆ ಕೇಳ್ಬೇಕು? ಅದು ಅಲ್ಲದೆ ನಿಂಗೆ ಆಫೀಸ್ನಾಗ ಅವನೊಬ್ಬನೇನಾ ಫ್ರೆಂಡ್ ಇರೋದು? ಬೇರೆ ಯಾರು ಇಲ್ಲ ಹೆಣ್ಮಕ್ಳು? ಹೆಣ್ಮಕ್ಳು ಯಾರು ಕೇಳಿಲ್ಲ? ಹಾಂ, ಇವ ಯಾಕೆ ಫೋನ್ ಮಾಡಿದ್ದ? ಹಾಂ, ಅದೆಂತ ಹಂಗಾರೆ ನೀನು ಆಫೀಸ್ಗೆ ಹೋಗಿಲ್ಲ ಅಂದ್ರೆ ಅವಂಗಷ್ಟು ಬೇಜಾರಾಗ್ಬಿಡ್ತಾ? ಏನು ಹಕೀಕತ್ತು? ಹಾಂ, ನೀನು ಹಂಗಂದ್ಲು ಹಿಂಗಂದ್ಲು ಅಂತ ಅವ್ರ ಮ್ಯಾಗ ಹೇಳಕತ್ತೀಯಲ್ಲ, ಮೊದಲು ನೀನು ಹೆಂಗಿರ್ಬೇಕು ಅನ್ನೋದನ್ನ ಕಲಿ.
ಯಾಕ್ರಿ ಬಾಯಿಗೆ ಬಂದಂಗೆ ಮಾತಾಡ್ತೀರಿ ನೀವು? ಅಯ್ಯೋ ದೇವ್ರೆ, ಅಲ್ರಿ ಹಾಗೆಲ್ಲ ಏನೂ ಇಲ್ಲ, ಸುಮ್ಮನೆ ಬರೀ ತಪ್ಪು ತಿಳ್ಕೊಳ್ಳೋದ್ರಾಗ ಇರ್ತೀರಲ್ಲ ನೀವು.
ತಗ ಈ ಕೆದಾಳಲ್ಲಿ ಏನೇನ ಸುಳ್ಳು ಸುಳ್ಳು ಅಪ್ಸ್ಯಾಳ ಗೊತ್ತನ? ಅತ್ತಿಯವ್ರ ಸತ್ಗೆ ನಾನು ಕೇಳಿ ಬಾಯಿಗೆ ಬಂದಂಗೆ ಬೈದ್ರ, ಈ ಫ್ರೆಂಡ್ ಗಿಂಡೆಲ್ಲ ಸರಿ ಹೋಗಲ್ಲವಾ ಇಲ್ಲೇ, ಏನ ಇವೆಲ್ಲ ಬಿಟ್ಬಿಡು ನೀನು ಅಂತೇಳಿ.
ಅದ್ರಾಗ ತಪ್ಪೇನೈತಿ? ಸರಿಯಾಗಿ ಹೇಳಾರಲ್ಲ. ನನಗೂ ಇದೆಲ್ಲ ಇಷ್ಟ ಆಗಂಗಿಲ್ಲ. ನೀನು ಇದೇ ಫಸ್ಟ್ ಇದೆಲ್ಲ ಅಷ್ಟು ಇನ್ಯಾ ಫ್ರೆಂಡು ಗಿಂಡು ಮಾತಾಡ್ಕೊಂತ ಕುಂದ್ರುದು ಮಾಡೋದು ನಂಗೆ ಸೇರಂಗಿಲ್ಲ. ಮತ್ತು ಈಗ ಹೇಳೀನಿ ನಾನು ಏನು.
ಏನಾತ?
ಅದಕ್ಕೆಮ್ಮ ನೀವು ಆಕಿ ಫ್ರೆಂಡ್ ಜೊತೆಗೆ ಮಾತಾಡಿದ್ರು ನಮ್ಮ ಅದು ಅವರ ಜೊತೆಗೆ ಅವರ್ ಅಂತೇಳಿ ಏನೇನೋ ತಪ್ಪು ತಪ್ಪಾಗಿ ಮಾತಾಡಿರ ಹೇಳಿರಂತಲ್ಲ.
ಹಾ, ನಾನು ಹಂಗಾರ ಹೋಗ್ಲಿ ಬಿಡ ಅನ್ಸುಂಬಿಟ್ರಿ ಈಕೆಗೆ ತೆಗ್ದಾಳನ ವಿಚಾರ. ಹೇಳ್ತೇನೆ ಕೇಳಪ್ಪ ಮೈದ್ನ, ಏನ ಈಕಿ ಬರೇ ಮಾತಾಡಿದ್ರ ನಾನು ಹಂಗೆ ಹೇಳ್ತಿದ್ದಿಲ್ಲ. ಈಕಿ ಗೋಕರ್ಣಕ್ಕೆ ಮದ್ವಿಗೆ ಹೋಗಿ ಬರ್ತೇನೆ ಅಂದ್ಲಲ್ಲ, ಕೇಳ ಯಾರ ಜೊತೆಗೆ ಹೋಗ್ಯಾಳ ಗೋಕರ್ಣಕ್ಕೆ ಕೇಳ. ಆ ಆ ಹುಡುಗನ್ ಜೊತೆಗೆ ಹೋಗ್ಯಾಳ ಈಕಿ ಗೊತ್ತನ? ಆ ಹುಡುಗನ್ ಜೊತೆಗೆ ಗೋಕರ್ಣಕ್ಕೆ ಹೋಗೋ ಕೆಲಸ ಏನೈತಿ ಅದನ್ನ ಕೇಳ್ತೇನೆ ನಾನು. ಹೋಗ್ಬಾರ್ದಂಗ ಏನ ಇವತ್ತೇನ ನಾನೇನ ಒಂದು ಮಾತು ಇದಕ್ಕೆ ಈಗ ಇಷ್ಟು ಬರ್ತೈತಿ. ಅಲ್ಲೇ ಅವನ ಜೊತೆಗೆ ಹೋಗಿದ್ ವಿಚಾರ ಗೊತ್ತಾದರೆಲ್ಲರೂ ಇದನ್ನೇ ಮಾತಾಡಿರ್ತಾರ. ನಾಳೆ ಏನ್ ಕೇನಾರ ಅನ್ನಕತ್ರಂದ್ರ ಯಾಕ ಇವನ್ ಜೊತೆಗೆ ಅಡ್ಡಾಡಕತ್ರು, ಇವ್ರ ಮನ್ಯಾಗ ಸುಮ್ಮನೆ ಇರ್ತಾರ, ಈಕಿ ಗಂಡ ಏನು ಹೇಳಲ್ಲ, ಅಲ್ಲ ಈಕಿ ಹೆಂಗಾರ ಏನಂತ ಹೇಳಿ ಹೋಗ್ಯಾಳ ಮನ್ಯಾಗ, ಅದು ವಿಚಾರ ಗೊತ್ತಿಲ್ಲನ, ಬೇಕಂತ ಬಿಟ್ಟಾರನ ಅನ್ನಂಗ ಹಂಗಲ್ಲ. ಈಕಿ ಇಲ್ಲಿ ಸುಳ್ಳು ಹೇಳಿದ್ದು ಅವ್ರಿಗೆ ಗೊತ್ತಿರಲ್ ಬಿಡು, ಆದ್ರೆ ನೋಡ್ದರಿಗೆ ಏನು ಅನಸತ್ತಪ್ಪ, ಈಕಿ ಯಾಕೆ ಗೋಕರ್ಣಕ್ಕೆ ಹೋಗ್ಬೇಕು ಅವನ ಜೊತೆಗೆ?
ಹೌದಾ? ಗೋಕರ್ಣಕ್ಕೆ ಹೋಗಿದ್ದೆ ಅವನ ಜೊತೆಗೆ ನೀನು? ಮದ್ವಿಗಂತೇಳಿ ಮನ್ಯಾಗ ಸುಳ್ಳು ಹೇಳಿ ಗೋಕರ್ಣಕ್ಕೆ ಹೋಗಿದ್ದೆ?
ರೀ ನೀವು ಇದೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಅಂಥದ್ದೆಲ್ಲ ಏನೂ ಇಲ್ಲ ಗೊತ್ತನ. ಫ್ರೆಂಡ್ ಅಲ್ಲ, ಹಂಗೆ ಎಲ್ಲರೂ ಟ್ರಿಪ್ ಹೋಗೋಣ ಅಂತ ನಾನು ಮತ್ತೆ ಇವ್ ನನ್ನ ಫ್ರೆಂಡ್, ಇನ್ನೊಬ್ಬ ಹುಡುಗಿ ಇನ್ನೊಬ್ಬ ಹುಡುಗ ಎಲ್ಲರೂ ಇದ್ವಿ.
ಅವರಿಬ್ರು ಯಾರ?
ಲವ್ವರ್ಸ್.
ನೀವಿಬ್ರು
ಫ್ರೆಂಡ್ ರೀ. ನಾನು ಹುಡುಗಿ ಒಂದು ರೂಮ್ನಾಗಿದ್ವಿ, ಅವರಿಬ್ರು ಗಂಡ್ಮಕ್ಳು ಒಂದು ರೂಮ್ನಾಗಿದ್ರು. ಹಂಗ ಒನ್ ಡೇ ಆರಾಮ್ ಎಂಜಾಯ್ ಮಾಡ್ಕೊಂಡು ಬೀಚ್ ಎಲ್ಲ ನೋಡ್ಕೊಂಡು ಅಡ್ಡಾಡ್ಕೊಂಡು ಬಂದ್ವಿ ಅಷ್ಟೇ ಒಂದೆರಡು ದಿನಕ್ಕೆ.
ಅದಕ್ಕೆ ಗಂಡಗೆ ಸುಳ್ಳು ಹೇಳಿ ಹೋಗುವಂಥದ್ದು ಬಂದ್ಬಿಡ್ತಾನೆ ನಿನಗೆ? ಆ ಅಬ್ಬಾ ಅಬ್ಬಾ ಅಬ್ಬಾ, ಹಂಗಾರೆ ಯಾರು ಏನೇನು ತಿಳ್ಕೊಂಡಿರ್ಬೋದು ಯಾರಿಗೆ ಗೊತ್ತು? ಯಾರ ಜೊತೆಗೆ ಬಂದಿದ್ರು ಅಂತಿ, ಬಂದಿದ್ರೋ ಬಿಟ್ಟಿದ್ರೋ ಏನೇ ನೀವು ಅಟ್ಟ ಹೋಗಿದ್ರೆ ಯಾರಿಗೆ ಗೊತ್ತು?
ಏನಾತದ ಏನದ ಬಾಯಿ? ಅತ್ತೀರ ನಾ ಹೇಳ್ತೇನೆ, ಈ ಕೆದಾಳಲ್ಲ ಸುಮ್ಮನೆ ಇರ್ಬೇಕು, ನೀವು ಎಷ್ಟು ಸಮಾಧಾನ ಹೇಳಿರಿ. ನಿಮ್ಮ ಬಗ್ಗೆನ ಚಾಡ ಹೇಳಕತ್ತಾಳ. ಆ ನಾನು ನಮ್ಮ ಫ್ರೆಂಡ್ ಜೊತೆಗೆ ಮಾತಾಡಿದ್ರೆ ನಮ್ಮ ಅತ್ತಿಯರ ಅನುಮಾನ ಪಡ್ತಾರ ಅನ್ನೋ ಅರ್ಥಕ್ಕೆ ಸುಳ್ಳು ಹೇಳಕತ್ತಾಳ. ಅಲ್ಲ ಬೇರೆ ಏನು ವಿಚಾರ ಇಲ್ಲ ತಲೆಯಾಗ, ಬರೀ ಇದ ಮಾತಾಡೋದು.
ಅಲ್ಬೇ ಈಕಿ ನಂಗೆ ಸುಳ್ಳು ಹೇಳಿ ಹೋಗ್ಯಾಳಲ್ಬೇ.
ನೋಡಪ್ಪ, ಸುಳ್ಳು ಹೇಳಿ ಹೋಗ್ಯಾಳ ಅಂತಂದ್ರೆ ಈಗ ನಿನಗ ಯಾರು ನಿನ್ ಮುಂದೆ ಹೇಳಿದ್ದು ಈ ವಿಚಾರನ?
ಈಕಿನೇ ನಾನು ನನ್ನ ಫ್ರೆಂಡ್ ಜೊತೆಗೆ ಹೋಗಿದ್ದೆ ರೀ, ಅತ್ತಿಯರ್ ತಪ್ಪು ತಿಳ್ಕೊಂಡಾರ, ಈರಮ್ಮರ ಏನೇನ ಹೇಳಾಳ ಅಂತೇಳಿ ರಾಗ ತಕೊಂಡು ನಿಂತಿದ್ಲು.
ಆಯ್ತಲ್ಲ, ಆ ಮುಗೀತು. ಇನ್ಮೇಲೆ ಆ ರೀತಿ ಹೋಗ್ಬೇಡ ಮಾತಾಡ್ಬೇಡ ಅಂತ ಹೇಳೇನಿ. ಇನ್ನಾಕೆ ಅದನ್ನ ಮಾಡಲ್ಲ ಅಂತ ನಾನು ಅನ್ಕೊಂಡೇನಿ. ಇನ್ನು ಇದನ್ನ ಮುಂದುವರ್ಸ್ಕೊಂಡ್ರೆ ಅವಾಗ ಗಂಡ ಹೆಂಡತಿ ಜಗಳ ಮಾಡುವಂತ್ರಿ. ಈಗ ಇದೆಲ್ಲ ಬೇಡ, ಬಿಟ್ಟು ಬಿಡು ಹೋಗ್ಲಿ, ಸುಮ್ಮನೆ ನಾಲ್ಕು ಮಂದಿ ಕೇಳಿಸ್ಕೊಳಂಗಿಲ್ಲ ಅಂತ ಬಾಯ್ ಮಾಡಕ್ ಹೋಗ್ಬೇಡ್ರಿ ಒಬ್ರಿಗೊಬ್ರು. ಅದು ಅಲ್ದ ಅಪ್ಪ, ಏನ ಸೀಟಾಯ ಬೆಳೆದಾಕಿ ಗಂಡ ಮಕ್ಕಳು ಹೆಣ್ಮಕ್ಳು ಕೂಡಿ ಗೆಳತನ ಮಾಡೋದು ಮಾಡೋದು ಎಲ್ಲ ಅವ್ರಿಗೆ ಅದು ಸರ್ವೇ ಸಾಮಾನ್ಯ. ಹಳ್ಳ್ಯಾಗಿದ್ದವ್ರು ನಾವೇನು ಮಾಡ್ತೀವಿ, ನಾವು ಒಬ್ರಿಗೊಬ್ರು ಹುಡುಗರು ಹುಡುಗರು ಕೂಟ ಇರಬೇಕು, ಹುಡುಗಿಯರು ಹುಡುಗಿಯರ್ ಕೂಟ ಇರ್ಬೇಕು ಅನ್ನೋ ನಮ್ಮ ಕಡೆ ಈ ಕಡೆ. ಅವ್ರು ಹಂಗೆ ಬೆಳ್ಕೊಂಡ್ ಬಂದಿಲ್ಲಪ್ಪ, ಏನು ಮಾಡಾಕತ್ತಿ? ಸಿಟ್ಯಾನ್ ಹುಡುಗಿನ ಮಾಡ್ಕೊಂಡಿ ಅಂದಾಗ ಇಂಥ ಸಣ್ಣ ಪುಟ್ಟ ವಿಚಾರ ಆದಾಗ ನೀನು ಅನ್ಸರ್ಸ್ಕೋಬೇಕಾಕತಿ.
ಹಂಗಂತೇಳಿ ಈಕಿ ಊರಿಗೆ ಹೋಗಿದ್ದು ತಪ್ಪಲ್ಲ, ಕರೆ ಸರಿ, ಏನಾಗೋದಲ್ಲ, ಹೋಗಿ ಬಂದ್ರೆ ಬರ್ಲಿ ಅಂತ ಹೇಳಾಕತ್ತಿಲ್ಲ. ಇದ ಮಾಡ್ಯಾಳ, ಇನ್ನೊಮ್ಮೆ ಏನಾರ ಈ ರೀತಿ ಮಾಡಿದ್ರೆ ಅದು ಏನು ನೀನು ಮಾತಾಡ್ತೀಯ ಮಾತಾಡ್ಕೋ, ಏನ ನಾ ಹೇಳೋದಾದ್ರ. ಈಗ ಆಗಿದ್ದ ಆಗಿ ಹೋತು, ಹೋಗಿ ಬಂದಾಗೈತಿ, ಬಿಟ್ಬಿಡು ಹೋಗ್ಲತ್ತ. ಆದ್ರೂ ಸುಳ್ಳು ಹೇಳಿ ಹೋಗ್ಯಾಳ, ಏನು ಜಗಳ ಮಾಡ್ಕೊಂಡು ಅದನ್ನ ದೊಡ್ಡದು ಮಾಡ್ಕೊಂಡು ಕುಂತ್ರ ಉಪಯೋಗ ಇಲ್ಲ. ಇನ್ನೊಮ್ಮೆ ಹಿಂಗ ಮಾಡಕ್ ಹೋಗ್ಬೇಡವ. ಇದ ನಿನ್ನ ಗಂಡ ಮಾಡಿದ್ರೆ ನಿನಗೆ ಎಷ್ಟು ನೋವು ಆಕ್ಕಿತ್ತು ನೋಡು. ಆ ಅದನ್ನ ತಿಳ್ಕೊ ಫಸ್ಟ್.
ಅತ್ತಿಯರ ನಿಜವಾಗ್ಲೂ ಬರೀ ನನ್ನ ಗೆಳೆಯ ಅಷ್ಟೇ ರೀ ಫ್ರೆಂಡ್. ನಾನಂತೂ ಬೇರೆ ಏನೂ ಕಲ್ಪನೆ ಇಟ್ಕೊಂಡಿಲ್ಲ. ಇನ್ನೊಮ್ಮೆ ಯಾವತ್ತೂ ಹಿಂಗೆ ಹೋಗೋದಿಲ್ಲ ರೀ ಅತ್ತಿಯರ, ನನ್ನ ತಪ್ಪಾಗೈತಿ.
ಆತಿಲ್ಲಪ್ಪ ನೋಡಪ್ಪ, ಈಗ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಡ, ಬಿಟ್ಬಿಡು ಹೋಗ್ಲತ್ತ. ಏನ
ಅಲ್ಲವ, ಆದರೂ ಈಕಿ ಹೋಗಿದ್ದು ನಂಗೆ ಭಾಳ ಬೇಜಾರಾಗೈತವ.
ಅದನ್ನಪ್ಪ ಬೇಜಾರು ಮಾಡ್ಕೋಬೇಡ. ಏ ನೀ ಹೋಗವ, ನೀ ಹೋಗು. ಈಗ ತಪ್ಪ ತಂದಾಳ, ಇನ್ನೊಮ್ಮೆ ಆಕೆ ಅಂತ ಸಗಣಿ ತಿನ್ನೋ ಕೆಲಸ ಮಾಡೋದಿಲ್ಲ, ನಂಗೆ ಗೊತ್ತೈತಿ. ಏನು ಆತ ಆಕೆ ಅಷ್ಟು ತಪ್ಪಿಕಸ್ತೆ ಆಗಿದ್ರೆ ಆಕೆಗೆ ಆ ಸುದ್ದಿ ತೆಗಿತಿದ್ದಿಲ್ಲ. ಆಕೆಗೆ ಆ ಸುದ್ದಿ ತೆಗೆದು ಮಾತಾಡಕತ್ತಾಳ ಅಂದಮೇಲೆ ಏನು ಅಷ್ಟೇನು ಹುಳುಕಿದ್ದಂಗಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಆ ಹುಡುಗಿ ಅಂತದಲ್ಲ. ಈಗ ನೀನು ಸ್ವಲ್ಪ ಅನ್ಸರ್ಸ್ಕೊಂಬಿಡಪ್ಪ. ಏನು
ಆಯ್ತವ.
ಹೋಗ್. ಇರಮ್ಮ, ನೀನೇನು ದೊಡ್ಡ ಸಾಚ ತುಂಡನು? ಆ ಫೋನ್ಯಾಗ ಯಾರ ಜೊತೆಗೆ ಮಾತಾಡಲ್ಲ ಅಂದ ಮಾತ್ರಕ್ಕೆ ಬ್ಯಾರೆ ಏನೋ ತಪ್ಪು ತಪ್ಪ ಅಲ್ಲ ಅಂತ ತಿಳ್ಕೊಂಬಿಟ್ಟಿಯ ಹೆಂಗ ನೀನು? ಅಲ್ಲ ಹುಡುಗಿ, ಅವನ ಮುಂದೆ ಹಿಂಗೆ ಮಾಡ್ಯಾಳ ಅಂತ ಹೇಳಿ ಅಲ್ಲ, ನಿನ್ಗೆ ಯಾಕೆ ಬೇಕು ಅಂತ ಅವ್ರವ್ರ ಸಂಸಾರ ಅವ್ರವ್ರು ಬಿಟ್ಟಿದ್ದೆ. ನನಗೆ ಹೇಳಿದ್ದೆ, ನಾನು ನೋಡ್ಕೊಂತೆ ನಂದೇನೆ ಮುಗಿದೋತು. ಮತ್ತದನ್ನ ಅವನ ಮುಂದೆ ಹೇಳೋ ಕೆಲಸ ಏನೈತಿ ನಿನಗೆ? ಆ ಬಿಡು ಇದನ್ನ, ಆದಷ್ಟು ಸಮಾಧಾನ ಮಾಡಕ್ ನೋಡು, ಇಲ್ಲ ಇದನ್ನ ಮುಂದುವರಿಲಾರ್ದಂಗ ನೋಡ್ಕೊ. ಅದನ್ನ ಬಿಟ್ಟು ನೀನೇ ಮುಂದುವರ್ಸಕ್ ಹೋಗ್ಬೇಡ. ಗಂಡ ಹೆಂಡತಿ ಏನಾರು ಜಗಳ ಮಾಡ್ಕೊಂಡು ಅದನ್ನೇ ದೊಡ್ಡದ್ ಮಾಡ್ಕೊಂಡು ಕಿರಿಕಿರಿಯಾಗ ಮಾಡ್ಕೊಳಕತ್ರ ಅಂದ್ರೆ ಚಲೋ ಅನಿಸ್ತತೆ ನಿಂಗಾರ ನೋಡಿದ್ದೆ? ಆ ಸುಮ್ಮನಾಗ ಮನೆಗೆ ಹಿರೇ ಮನುಷ್ಯಳ ಅಂತ ಅದೇನಿಲ್ಲ, ನನಗೆ ಹೇಳಿ ಇಲ್ಲ, ನಾ ವಿಚಾರ್ಸಕ್ಕಿಗೆಲ್ಲ ಹೇಳಾಗೈತಿ, ಮುಗಿದಾತದ. ಅವ್ರಿಬ್ರು ಗಂಡ ಹೆಂಡತಿ ಏನಾರ ಯಾಕೆ ಮಾತಾಡ್ಕೊಲಿ, ನೀನ್ ಯಾಕೆ ನಡ್ಕೋಗಿ ಮತ್ತೆ? ನೀ ಮಾಡಿದ್ದೆಲ್ಲ ನಿನ್ ಗಂಡನ ಮುಂದೆ ಹೇಳ್ಕೊಂತ ಕುಂದಿರ್ತಾನೆ ಅಂತ ಮಾಡಿ ಏನ? ಮನ್ಯಾಗ ಸಣ್ಣ ಪುಟ್ಟ ತಪ್ಪು ಮಾಡೇ ಮಾಡ್ತಿ, ಅದನ್ನೆಲ್ಲ ಹೇಳ್ಕೊಂತ ಕುಂದಿರ್ತೇನೆ. ಮೊನ್ನೆ ನೋಡಿದ್ರೆ ಗಿರ್ಜಿ ಅದಾಳ, ಗಿರ್ಜಿ ಮುಂದೆ ಬಂದು ಅಂದ್ಬಿಟ್ಟೆ. ಆಕೆ ಗಿರ್ಜಿ ನಮ್ಮಕ್ಕಿದ್ದಂಗ ನಮ್ಮ ಮನ್ಯಾಗ ನಮ್ಮ ಅತ್ತಂಗ್ಯಾರ ಇದ್ದಂಗ ಯಾರ ಮುಂದೆ ಹೇಳಲ್ಲ ಅಂದ್ಲು, ಸರಿ ಆತ. ಹಂಗ ಬೇರೆ ಯಾರ ಇದ್ದಾಗ ಹೇಳಿದ್ದಂದ್ರ ಊರಾಗೆಲ್ಲ ಗುಲ್ಲಾಗ ಹೋಗಿರ್ತೈತಿ ಇಷ್ಟೊತ್ತಿಗೆ. ಏನ ನೀನು ಮೊದ್ಲು ಏನ್ ಮಾಡ್ತಾ ಇದೆಯಲ್ಲ ಅದು ಸರಿಯಾಗಿಟ್ಕೊ. ಬಂದಿ ಈಗ ನಮ್ಮ ಮನಿ ಸಣ್ಣದಾಗೈತಿ, ಅವ್ರ ಮನಿ ದೊಡ್ಡದಾಗೈತಿ ಅಂತ ಬಾ ಹಂಗಾರ. ಅದ ಅದ್ ಎಂತದ ನಿಮ್ಮ ಮಾವ ಹಾಕಿಸ್ಕೊಂಡ್ ಬಂದಾನ, ಅದ್ ಎಂತದ ಚಿತ್ರನ ಅವು ಕಾಗದದೊಳಗ ಅದ್ ಎಂತದ ಪ್ರಿಂಟ್ ಅಂತಾರ ಅದನ್ನ ನೋಡ್ಬಾ. ಅದು ಇದು ಒಂದ ಸಮಾನ ಜಗ, ಒಂದೇ ತರ. ನಾವು ಅದನ್ನೇ ಹೇಳ್ಬಿಟ್ಟೇವಿ ನೋಡಪ್ಪ, ಇಬ್ರಿಗೆ ಕಟ್ಸಾಕತ್ತಿರೋದು ಏನ ನಿಮ್ಗ ಒಂಥರ ಅವ್ರಿಗೊಂಥರ ಕಟ್ಸಕ್ ಆಗಂಗಿಲ್ಲ. ಹೆಚ್ಚಿಗೆ ರೊಕ್ಕ ಹಾಕೊಂತೇನಂದ್ರಲ್ಲ, ಮನಿ ಒಳಗ್ ಸಾಮಾನ್ ತಂದಿಟ್ಕೊಳಕ್ ಬೇಕಾರೆ ಹಾಕೋರಿ, ಆದ್ರ ಮನಿ ಮಾತ್ರ ಕಟ್ಟುದು ಒಂದೇ ತರ, ಒಂದೇ ನಮ್ಮನಿ ಎರಡು ಮನಿ ಕಟ್ಟಿಸ್ತೇವಿ. ಏನ ಒಳಗ ನೀವು ಬೇಕಾದ್ ತಂದಿಟ್ಕೋರಿ, ಅದನ್ನ ಹೇಳ್ಬಿಟ್ಟೇವ ಅವಂಗ, ಗೊತ್ತನ? ಎರಡು ಒಂದೇ ತಮ್ಮನಿ ಅದಾವು ನೋಡು, ಕಣ್ಣು ನಿಂದ ಸಣ್ಣದೈತಿ, ಅದಕ್ಕೆ ಮನಿ ಸಣ್ಣದ್ ಕಾಣ್ತೈತಿ. ಇದ ಕೊನಿಯ, ಇನ್ನೇನಾರ ಹಿಂಗ ಹೇಳ್ಕೊಂತ ನಿಂತಿ ಅವ್ರ ಇವ್ರ ಕಡೆ ಎಲ್ಲಾರ್ ಕಡೆನೂ ಸುದ್ದಿ. ಮನಿ ನಿನ್ ಗಂಡಗೂ ಹೇಳಿ, ನಿನ್ ಗಂಡನು ನನ್ ಕೇಳಾನ ಏನ್ ಮಾಡ್ಬೇಕಂತ ಮಾಡಿ ನೀನು? ಹಾ
ಆಯ್ತು ತೋರಿ ಅತ್ತಿಯರ, ಯಾರ ಮುಂದೆ ಹೇಳಕ್ ಹೋಗಲ್ಲ. ಅಯ್ಯೋ ದೇವ್ರ, ಇದ್ದಿದ್ದು ಹೇಳಿದ್ನಪ್ಪ.
ಇದ್ದಿದ್ದೆ ಹೇಳ್ಕೊಂತ ಅಡ್ಡಾಡ್ಬೇಡ. ಏನಪ್ಪ ಇವ್ರದ್ದು ವಿಚಿತ್ರ.